ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ತುಟಿಗಳ ಅಂದರೆ ಅಧರ ಅಂದರೆ ತುಟಿಗಳ ವರ್ಣನೆ ಎಂಬ ಅರವತ್ತ ಎರಡನೆಯ ಶ್ಲೋಕಕ್ಕೆ ಸ್ವಾಗತ. ಮೊದಲಿಗೆ ಶ್ಲೋಕವನ್ನ ಆಲಿಸೋಣ.
ಪ್ರಕೃತ್ಯಾ ರಕ್ತಾಯಾಸ್ತವ ಸುದತಿ ದಂತಚ್ಛದರುಚೆ ಪ್ರವಕ್ಷ್ಯೆ ಸಾದೃಶ್ಯಂ ಜನಯತು ಫಲಂ ವಿದ್ರುಮಲತಾ ನ ಬಿಂಬಂ ತದ್ಬಿಂಬ ಪ್ರತಿಫಲನರಾಗ ದರುಣಿತಂ ತುಲಾಮಧ್ಯಾರೋಢುಂ ಕಥಮಿವ ವಿಲಜ್ಜೇತ ಕಲಯಾ.
ಈ ಶ್ಲೋಕದ ಪದಚ್ಛೇದ ಹೀಗಿದೆ. ಹೇ ಸುದತಿ, ತವ ಪ್ರಕೃತ್ಯ ರಕ್ತಾಯಾಹ ದಂತಚ್ಛದರುಚೇಃ ಸಾದೃಶ್ಯಂ ಪ್ರವಕ್ಷ್ಯೆ ವಿದ್ರುಮಲತಾ ಫಲಂ ಜನಯತು ಬಿಂಬಂ ಪುನಃ ತದ್ಬಿಂಬ ಪ್ರತಿಫಲನ ರಾಗಾದರುಣಿತಂ ಕಲಯಾಪಿ ತುಲಾಂ ಅಧ್ಯಾರೋಢುಂ ಕಥಮಿವ ನ ವಿಲಜ್ಜೇತ. ಹೇ ಸುದತಿ, ದತಿ ದಂತ ಅಂದರೆ ಸುಂದರವಾದ ಶೋಭನವಾದಂತಹ ಹಲ್ಲುಗಳನ್ನು ಹೊಂದಿರತಕ್ಕಂಥವಳೆ, ಶುಭ್ರವಾದಂತಹ ಸುಂದರವಾದ ಹಲ್ಲುಗಳನ್ನು ಹೊಂದಿರತಕ್ಕಂಥವಳೆ, ತವ ಪ್ರಕೃತ್ಯ ರಕ್ತಾಯಾ ದಂತ ಛದರುಚೇಹಿ ಸಾದೃಶ್ಯಂ ಪ್ರವಕ್ಷ್ಯೆ. ನಿನ್ನ ಸಹಜವಾದ ಕೆಂಪು ತುಟಿಯ ಕಾಂತಿಯ ಸಮಾನವ ಹೇಳು. ಸುಂದರವಾದ ಬಿಳಿ ದಂತಪಂಕ್ತಿ, ಅದರ ಸುತ್ತ ಇರ್ತಕ್ಕಂತಹ ಕೆಂಪು ತುಟಿ, ಇದು ಸೌಂದರ್ಯದ ಅದ್ಭುತ ಪ್ರತೀಕ. ಇವತ್ತಿನ ಕಾಲದಲ್ಲಿ ಏನಾಗುತ್ತೆ, ಹಲ್ಲು ಬೆಳ್ಳಗಿರೋದಿಲ್ಲ. ಅದನ್ನ ಆ ಹಲ್ಲು ಬೆಳ್ಳಗಿಲ್ಲ ಅಂತ ಹೇಳಿ ಅದನ್ನ ಬಲವಾಗಿ ಪಾಲಿಶ್ ಮಾಡಿಸಿಯೋ ಇನ್ನೇನೋ ಮಾಡಿಸಿ ಆ ಹಲ್ಲು ಬೆಳ್ಳಗೆ ಕಾಣೋ ಹಾಗೆ ಬೇರೆ ಬೇರೆ ಕಾಸ್ಮೆಟಿಕ್ ಟ್ರೀಟ್ಮೆಂಟ್ಗಳನ್ನ ಮಾಡ್ತಾರೆ. ಅಥವಾ ಏನೂ ಆಗಲಿಲ್ಲ ಅಂದ್ರೆ ಅದ್ರ ಮೇಲೆ ಕೃತಕವಾದ ಒಂದು ಕ್ಯಾಪ್ ಹಾಕ್ಬಿಟ್ಟು ಹಲ್ಲು ಬೆಳ್ಳಗೆ ಕಾಣೋ ಹಾಗೆ ಮಾಡ್ತಾರೆ. ಆ ಹಲ್ಲುಗಳೇನಾದ್ರು ವಕ್ರವಾಗಿದ್ರೆ ಅದನ್ನ ಜೋಡಿಸೋದಕ್ಕೋಸ್ಕರನೂ ಬೇರೆ ಬೇರೆ ವಿಧಾನಗಳು ಬಂದಿದೆ. ಇದೆಲ್ಲ ಕಾಸ್ಮೆಟಿಕ್ ಆಪರೇಷನ್ನು ಇದ್ರದ್ದೆಲ್ಲ ಇರುತ್ತೆ, ಸ್ವಲ್ಪ ನೋವು ಅನುಭವಿಸ್ಬೇಕಾಗುತ್ತೆ. ಇನ್ನು ತುಟಿಗಳ ವಿಷಯದಲ್ಲಿ ಹೆಣ್ಮಕ್ಳು ಬಹಳ ಒಂದು ಸುಲಭವಾದ ದಾರಿ ಕಂಡ್ಕೊಂಡಿದ್ದಾರೆ. ತುಟಿಗೆ ಸುತ್ತ ಬಣ್ಣ ಹಚ್ಚಿಬಿಡ್ತಾರೆ, ಅದು ಕೆಂಪಗೆ ಕಾಣಬೇಕು ಹಾಗೆ ಬಣ್ಣ ಹಚ್ತಾರೆ. ಆದರೆ ತುಟಿ ಯಾಕೆ ಕೆಂಪಗಿರಬೇಕು, ಹಲ್ಲು ಯಾಕೆ ಬೆಳ್ಳಗಿರಬೇಕು ಅನ್ನೋದ್ರ ಹಿಂದೆ ಸಾಕಷ್ಟು ವೈದ್ಯಕೀಯ ರಹಸ್ಯಗಳಿದೆ. ಮುಂದೆ ಮಾತಾಡೋಣ ಅದ್ರ ಬಗ್ಗೆ. ಇಲ್ಲಿ ಹೋಗೋಣಂತೆ. ಇಲ್ಲಿ ನಿನ್ನ ಸಹಜವಾದ ಕೆಂಪು ತುಟಿಯ ಕಾಂತಿಗೆ ಯಾವುದಾದ್ರೂ ಸಮಾನವಾಗಿದೆಯಾ ಹೇಳು ಅಂತ ಹೇಳ್ಬಿಟ್ಟು ಮುಂದೆ ಶಂಕರಾಚಾರ್ಯರು ಹೇಳ್ತಾರೆ, ವಿದ್ರುಮಲತಾ ಫಲಂ ಜನಯತು.
ಹವಳದ ಬಳ್ಳಿಗೆ ಏನಾದರೂ ಫಲ, ಅದೇ ಹವಳದ ಬಳ್ಳಿ ಏನಾದರೂ ಹಣ್ಣು ಬಿಟ್ಟರೆ ಅದು ಬಹುಶಃ ನಿನ್ನ ತುಟಿಯ ಕೆಂಪಿಗೆ ಸರಿ. ಯಾಕಂದ್ರೆ ಹವಳ ನೋಡಿದೀವಿ ಎಷ್ಟು ಕೆಂಪಾಗಿರುತ್ತೆ. ಅದು ಪ್ರಾಬ್ಲಮ್ ಏನು ಅಂದ್ರೆ ಇಲ್ಲಿ ಹವಳದ ಬಳ್ಳಿ ಹಣ್ಣು ಬಿಡಲ್ಲ, ಅದು ಕಾಯಿ ಬಿಡುತ್ತೆ. ಕಾಯಿ ಬಿಟ್ಟಿದ್ದೇನಾಗುತ್ತೆ, ಕಾಯಿ ಆ ಬಳ್ಳಿನಲ್ಲಿ ಬಿಟ್ಟಂತ ಕಾಯಿ ಕಾಯಿ ಒಡೆದು ಬಿಡುತ್ತೆ. ಒಡೆದು ಬಿಟ್ಟು ಅದರಲ್ಲಿರ್ತಕ್ಕಂಥ ಬೀಜ ಕೆಂಪಗಿರುತ್ತೆ. ಆ ಬೀಜವನ್ನ ಹವಳದ ಬೀಜ ಅಂತ ಹೇಳಿ ಅದನ್ನ ಏನ್ ಮಾಡ್ತಾರೆ, ಅದನ್ನ ಮಣಿ ತರ ದಾರದಲ್ಲಿ ಪೋಣಿಸ್ಕೊಂಡು ಹಾರ ಹಾಕೋತಾರೆ. ಹಾಗೆ ಹವಳದ ದ್ವೀಪನೂ ಇದೆ. ಕೆಲವರು ಸಮುದ್ರದಲ್ಲೂ ಕೂಡ ಅದೇ ರೀತಿ ಹವಳದ ಮಣಿ ಸಿಗುತ್ತೆ, ಅದನ್ನು ತಂದ್ಬಿಟ್ಟು ಕೆಲವರು ಮಾಲೆ ತರ ಮಾಡಿ ಪೋಣಿಸ್ಕೋತಾರೆ. ಅದರ ಬಣ್ಣ ತುಂಬಾ ಅಚ್ಚ ಕೆಂಪಿನ ಬಣ್ಣ ಇರುತ್ತೆ, ಅದು ಅದ್ಭುತವಾದಂಥ ಕೆಂಪು. ಆ ಕೆಂಪು ತುಟಿಗೆ ಸ್ವಲ್ಪ ಮಟ್ಟಿಗೆ ಹೋಲಿಕೆ ಆಗುತ್ತೆ. ಅದನ್ನಲ್ಲಿ ಶಂಕರಾಚಾರ್ಯರು ಹೇಗೆ ಹೇಳ್ತಾರೆ ಅಂತಂದ್ರೆ, ಯಾವುದು ಸಾಧ್ಯವೇ ಇಲ್ವೋ ಅದೇನಾದರೂ ಆ ಹವಳದ ಬಳ್ಳಿ ಬಿಟ್ಟಂತ ಕಾಯಿ ಹಣ್ಣಾಗಿದ್ದಿದ್ರೆ ಆ ಹಣ್ಣೇನಾದ್ರೂ ನಿನ್ನ ತುಟಿಗೆ ತುಟಿಯ ಕೆಂಪಿಗೆ ಹೋಲಿಕೆ ಆಗ್ತಿತ್ತೇನೋ. ಆದ್ರೆ ಏನ್ ಮಾಡೋದು, ಆ ಹವಳದ ಬಳ್ಳಿ ಬಿಟ್ಟು ಕಾಯಿ ಕಾಯಿ ಆಗಿದ್ದಂಗೆನೆ ಒಡೆದೋಗ್ಬಿಡುತ್ತೆ, ಅದು ಹಣ್ಣೇ ಆಗೋದಿಲ್ಲ. ಆದ್ರಿಂದ ಈ ತುಟಿಗೆ ಉಪಮೆನೆ ಕೊಡಕ್ ಬರ್ತಾ ಇಲ್ಲ, ಅದಕ್ಕೆ ಯಾವುದು ಸಮಾನವಾದ್ದು ಅಂತ ಹೇಳೋಕ್ ಬರ್ತಾ ಇಲ್ಲ. ಯಾಕಂದ್ರೆ ಹವಳದ ಬಳ್ಳಿಯಲ್ಲಿ ಒಂದು ಫಲ ಹುಟ್ಟಿದರೆ ಸರಿಯಾಗಬಹುದು, ಆದ್ರೆ ಫಲವೇ ಹುಟ್ಟಲ್ಲ. ಬಿಂಬಂ ಪುನಃ ತದ್ಬಿಂಬ ಪ್ರತಿಫಲನ ರಾಗಾದರುಣಿತಂ ಕಲಯಾಪಿ ತುಲಾ ಮಧ್ಯಾರೋಢುಂ ಕಥಮಿವ ವಿನಲ ಕಥಮಿವ ನ ವಿಲಜ್ಜೇತಃ. ಸರ್ವೇಶ್ವರಿಯ ಆ ಕೆಂಪಿನ ತುಟಿ, ಕೆಂಪಿನ ಅಧರದ ಪ್ರತಿಬಿಂಬ ಫಲನ ಫಲನದಿಂದ ಬಿಂಬವೆಂಬ ಹೆಸರುಂಟಾದರೂ ತೊಂಡೆಯ ಹಣ್ಣು ಮಾತ್ರ ಲೇಷ ಮಾತ್ರವಾದರೂ ಸರಿಯಾಗುವುದಕ್ಕೆ ಆಗದೆ. ಸಾಮಾನ್ಯವಾಗಿ ಕಾಳಿದಾಸನೇ ಇರ್ಬೋದು, ಯಾವುದೇ ಕವಿಗಳಿರ್ಬೋದು, ಹೆಣ್ಣಿನ ತುಟಿನ ಹೋಲಿಸ್ಬೇಕಾದ್ರೆ ತೊಂಡೆ ಹಣ್ಣಿನಂತಹ ತುಟಿ ಅಷ್ಟು ಕೆಂಪಾಗಿದೆ ಅಂತ ಹೇಳಿ ಹೋಲಿಸ್ತಾರೆ. ಆದ್ರೆ ಶಂಕರಾಚಾರ್ಯರು ಇಲ್ಲಿ ಒಂದು ಹೆಜ್ಜೆ ಇನ್ನೂ ಅದಕ್ಕೆ ಮುಂದೆ ಹೋಗ್ಬಿಡ್ತಾರೆ. ಆ ಅದು ಅದು ಎಷ್ಟು ಚೆನ್ನ ಎಷ್ಟು ಕೆಂಪಾಗಿದೆ ಅಂತಂದ್ರೆ ಆ ಕೆಂಪು ನಿನ್ನ ದಂತಕ್ಕೆ ಇದರಲ್ಲಿ ಹಲ್ಲಿನಲ್ಲಿ ಪ್ರತಿಬಿಂಬಿಸ್ತಾ ಇದೆ. ಆ ಹಲ್ಲು ಬೆಳ್ಳಗಿರೋದ್ರಿಂದ ಆ ಬೆಳ್ಳಗಿರೋ ಹಲ್ಲಿನಲ್ಲಿ ಈ ತುಟಿಯ ಕೆಂಪು ಪ್ರತಿಬಿಂಬಿಸ್ತಾ ಇರೋದನ್ನ ನೋಡಿ ತೊಂಡೆ ಹಣ್ಣು ಕೂಡ ನಾಚ್ಕೊಳ್ಳುತ್ತಂತೆ, ನಾನು ಅಷ್ಟು ಕೆಂಪು ಇಲ್ವಲ್ಲ ಅಂತ. ತಾಯಿಯ ತುಟಿಯಷ್ಟು ಕೆಂಪು ನಾನು ಇಲ್ವಲ್ಲ, ಎಷ್ಟು ಕೆಂಪಾಗಿದೆ ಅವಕ್ಕೆ ತಾಯಿ ತಾಯಿಯ ತುಟಿ, ಅದು ಹಲ್ಲಿನಲ್ಲಿ ಅಷ್ಟು ಚೆನ್ನಾಗಿ ಪ್ರತಿಬಿಂಬಿಸ್ತಾ ಇದೆ. ಸ್ತ್ರೀಯರ ಅಧರ ಕಾಂತಿಗೆ ಹವಳವನ್ನು ತೊಂಡೆ ಹಣ್ಣನ್ನು ಹೋಲಿಸೋದಕ್ಕೆ ಸಾಮಾನ್ಯವಾಗಿ ಅದನ್ನು ಹೋಲಿಸ್ತಾರೆ, ಹವಳದಂತ ತುಟಿ ಅಂತ ಹೇಳ್ತಾರೆ, ಇಲ್ಲ ತೊಂಡೆ ಹಣ್ಣಿನಂತ ತುಟಿ ಅಂತ ಹೇಳ್ತಾರೆ. ಆದ್ರೆ ತಾಯಿಯ ತುಟಿನ ನೋಡದಿ ನೋಡಿದ್ರೆ ಹವಳ ಹಣ್ಣೆ ಬಿಡದೆ ಹಣ್ಣೆ ಬಿಡದೆ ಇರೋದ್ರಿಂದ ಅದನ್ನು ಹೋಲ್ಸಕ್ ಬರೋದಿಲ್ಲ. ತೊಂಡೆ ಹಣ್ಣು ಕೂಡ ತಾಯಿ ತುಟಿನ ನೋಡಿದ್ರೆ ನಾಚ್ಕೊಳ್ಳುತ್ತೆ, ನಾಚಿಕೆ ಪಟ್ಕೊಳ್ಳುತ್ತೆ ಅಂತ ಹೇಳಿ ಸರ್ವೇಶ್ವರಿಯ ತುಟಿಗೆ ಹ್ಮ್ ಹ್ಮ್ ಹವಳದ ತುಟಿನೂ ಸರಿ ಹೋಗಲ್ಲ, ತೊಂಡೆ ಹಣ್ಣಿನ ತುಟಿನೂ ಸರಿ ಹೋಗಲ್ಲ. ಅದೆಲ್ಲ ಏನಿದ್ರು ಸಾಮಾನ್ಯ ಸ್ತ್ರೀಯರಿಗೆ ಹೇಳ್ಬೋದೇ ಹೊರತು ತಾಯಿಯ ತುಟಿ ಅದಕ್ಕಿಂತನೂ ಕೆಂಪಾಗಿರ್ತಕ್ಕಂತಹದ್ದು, ಅದಕ್ಕಿಂತನೂ ಅದ್ಭುತವಾಗಿ ರಸಭರಿತವಾಗಿ ರಸ ತುಂಬಿ ಚೆಲ್ತಾ ಇದೆಯನ್ನೋ ಅಂತ ಅನ್ನೋ ಹಾಗಿರ್ತಕ್ಕಂತಹದ್ದು. ಅದು ಆ ದಂತ ಪಂಕ್ತಿಗಳಲ್ಲಿ ಕೂಡ ಅದರ ಪ್ರತಿಫಲನ ಕಾಣ್ತಾ ಇದೆ, ಅಷ್ಟು ಸುಂದರವಾಗಿದೆ ಅಂತ ಹೇಳಿ ಶಂಕರಾಚಾರ್ಯರು ಇಲ್ಲಿ ಸಾಕಷ್ಟು ಅತಿಶಯೋಕ್ತಿ ಮಾಡಿ ಅಲ್ಲಿರ್ತಕ್ಕಂತಹದ್ದು. ಸಾಮಾನ್ಯವಾಗಿ ಎಲ್ಲ ಕವಿಗಳು ಕೂಡ ತೊಂಡೆ ಹಣ್ಣಿಗೋ ಹವಳಕ್ಕೋ ಹೋಲಿಸ್ತಾ ಇರಬೇಕಾದ್ರೆ ಶಂಕರಾಚಾರ್ಯರು ಅದನ್ನೂ ಮೀರಿದ್ದು ಅಂತ ಹೇಳಿ ಅತಿಶಯೋಕ್ತಿ ಮಾಡ್ತಾ ಇರೋದ್ರಿಂದ ಇದು ಅತಿಶಯೋಕ್ತಿ ಅಲಂಕಾರ. ಇದಕ್ಕೆ ಯಾರು ಜಪ ಮಾಡಿ ಸಾಧನೆ ಮಾಡ್ತಾರೋ ಅವರಿಗೆ ತಂತ್ರಶಾಸ್ತ್ರದಲ್ಲಿ ಸುಖ ನಿದ್ರೆ ಬರುತ್ತೆ, ನಿದ್ರಾಹೀನರಿಗೆ ಸುಖ ನಿದ್ರೆ ಬರುತ್ತೆ ಅಂತ ಹೇಳ್ತಾರೆ. ಹವಳದ ತುಟಿಗೂ ಸುಖ ನಿದ್ರೆ ಬರೋದಕ್ಕೂ ಎಲ್ಲಿಂದ ಎಲ್ಲಿನ ಸಂಬಂಧ? ನೀವು ಗಮನಿಸಿದ್ರೆ ಸಾಮಾನ್ಯವಾಗಿ ಇವತ್ತಿನ ಕಾಲದಲ್ಲಿ ಏನಾಗಿದೆ, ಪ್ರತಿಯೊಂದಕ್ಕೂ ನಾವು ಕಾಸ್ಮೆಟಿಕ್ಸ್ ಬಳಸ್ತೀವಿ. ಆ ಕಾಸ್ಮೆಟಿಕ್ಸ್ ಅದೆಷ್ಟೇ ಖರ್ಚಿನದಿರಲಿ, ಹೆಣ್ಮಕ್ಳು ಎಷ್ಟೋ ಜನ ತಾವು ದುಡಿದಿದ್ರಲ್ಲಿ ಅರ್ಧ ಭಾಗ ಕಾಸ್ಮೆಟಿಕ್ಸ್ಗೆ ಹಾಕುವಂಥ ಸ್ಥಿತಿ ಇರುತ್ತೆ. ಯಾಕೆ ಅಂತಂದ್ರೆ ನಾವು ಹೊರಗಡೆ ನೋಡೋರಿಗೆ ಚೆನ್ನಾಗಿ ಕಾಣಬೇಕು, ಆಕರ್ಷಕವಾಗಿ ಕಾಣಬೇಕು, ಅದಕ್ಕೆ ತಕ್ಕಂಗೆ ಸಂಬಂಧಪಟ್ಟಂಗೆ ಎಲ್ಲಾ ಥರದ ಕಾಸ್ಮೆಟಿಕ್ಸು ಬಳಸ್ತಾರೆ. ಆ ಕಾಸ್ಮೆಟಿಕ್ ಒಳಗಡೆ ಯಾವ ಯಾವ ಕಂಟೆಂಟನ್ನು ಬಳಸಿರ್ತಾರೆ ಅನ್ನೋದನ್ನು ಕೂಡ ನೋಡೋಕೆ ಹೋಗೋದಿಲ್ಲ. ಎಷ್ಟೋ ಇಂಗ್ರೀಡಿಯೆಂಟ್ಸ್ ಹೇಗಿರುತ್ತಪ್ಪ ಅಂತಂದ್ರೆ, ನೀವು ಸಿನಿಮಾ ನಾ ತಾರೆಯರು ತೆರೆ ಮೇಲೆ ತುಂಬಾ ಚೆನ್ನಾಗಿ ಕಾಣ್ತಾ ಇರ್ತಾರೆ, ಅವ್ರಿಗೊಂದು ನಲವತ್ತೈವತ್ತು ವರ್ಷ ಆಯ್ತು ಅಂತಂದ್ರೆ ಇದ್ದಕ್ಕಿದ್ದಂಗೆ, ಯಾಕಂದ್ರೆ ಬಹಳಷ್ಟು ಜನ ಸಿನಿಮಾ ತಾರೆಯರು ತಾವು ತಾವು ಯಾವ ಹೀರೋ ಜೊತೆ ಕುಣಿತಾ ಇರ್ತಾರೋ ಆ ಹೀರೋಗೆ ನಲವತ್ತೈವತ್ತು ವರ್ಷ ಆಗೋಗ್ಬಿಟ್ಟಿರುತ್ತೆ. ಯಾವ ಹೀರೋ ಹೆಸರು ನಾನು ಹೇಳಲ್ಲ, ಹೇಳಿದ್ರೆ ಒಂದು ಕಾಂಟ್ರವರ್ಸಿ ಆಗ್ಬಿಡುತ್ತೆ. ಹೀರೋಗಳಿಗೆ ನಲವತ್ತೈವತ್ತು ವರ್ಷ ಆಗಿರುತ್ತೆ, ಆದ್ರೆ ಹೀರೋಯಿನ್ಗಳು ಇನ್ನೂ ಇಪ್ಪತ್ತು ಇಪ್ಪತ್ತೈದು ವರ್ಷ ಮೂವತ್ತು ವರ್ಷ ಅಷ್ಟೇ. ಆದ್ರೆ ಆ ಮೂವತ್ತು ದಾಟಿದ ಮೇಲೆ ಹ್ಮ್ ಹ್ಮ್ ಎಲ್ಲೂ ಕಣ್ಣಿಗೆ ಕಾಣಿಸೋಲ್ಲ. ಎಲ್ಲೋ ಅಲ್ಲೊಂದು ಇಲ್ಲೊಂದು ಅಮ್ಮನ ಪಾತ್ರ, ಹೆಚ್ಚಿಗೆ ಮೇಕಪ್ ಇಲ್ಲದೆ ಇರೋಂಥ ಅಮ್ಮನ ಪಾತ್ರ ಅಲ್ಲಿ ಇಲ್ಲಿ ಕಾಣಿಸುತ್ತೆ. ಅಷ್ಟು ಬಿಟ್ಬಿಟ್ರೆ ಡಿಸಪಿಯರ್ ಆಗ್ಬಿಡ್ತಾರೆ. ಕಾರಣ ಏನು? ಮೊದಲು ಅಷ್ಟೊಂದು ಮೇಕಪ್ ಮಾಡ್ಕೊಂಡ್ರೆ ಮುಖದಲ್ಲಿ ತೂತು ಬಿದ್ದು ಹೋಗುತ್ತೆ. ಸ್ವತಃ ನಾನೇನೆ ನಾನೊಂದು ಹಿಂದೆ ಬಹಳ ಸುಮಾರು ವರ್ಷಗಳ ಹಿಂದೆ, ಒಂದು ಇಪ್ಪತ್ತೈದು ಮೂವತ್ತು ವರ್ಷದ ಹಿಂದೆ ಟಿ ವಿನಲ್ಲಿ ಒಂದು ಪ್ರೋಗ್ರಾಮ್ ಮಾಡ್ತಾ ಇದ್ದೆ. ಆ ಪ್ರೋಗ್ರಾಮ್ ಮಾಡಬೇಕಾದ್ರೆ ಆ ಮೇಕಪ್ ಮ್ಯಾನ್ ಹೇಳೋನು, ಸರ್ ನಿಮ್ಮ ಮೇಕಪ್ ಮಾಡಬೇಕು, ಯಾಕಂದ್ರೆ ನಮ್ಗೆ ಇಲ್ಲ ಅಂದ್ರೆ ಕ್ಯಾಮ್ರಾದಲ್ಲಿ ನಿಮ್ಮ ಮುಖ ತುಂಬಾ ಕಪ್ಪಾಗಿ ಕಾಣುತ್ತೆ ಅಂತ. ಅಯ್ಯೋ ಕಾಣ್ಲಿ ಬಿಡಪ್ಪ, ಕಪ್ಪೇನು ಬಿಳುಪೇನು ಅಂತಂದ್ರೆ, ಇಲ್ಲ ಇಲ್ಲ ಸರ್ ನಮ್ಗೆ ಇನ್ಸ್ಟ್ರಕ್ಷನ್ ಹಂಗಿರುತ್ತೆ, ಮೇಕಪ್ ಮಾಡ್ಬಿಡ್ತೀನಿ, ನೀವು ಹೋಗಿ ಹತ್ತು ನಿಮಿಷ ಟಿವಿ ಕಾರ್ಯಕ್ರಮ ಮುಗಿಸ್ಕೊಂಡ್ಬಿಡಿ, ಮುಗಿಸ್ಕೊಂಬಂದು ದಯವಿಟ್ಟು ಮಖ ತೊಳ್ಕೊಂಬಿಡಿ, ಇಲ್ಲ ಅಂತಂದ್ರೆ ನಿಮ್ಮ ಮುಂದೆ ಮಖ ನಿಮ್ಮ ಮಖ ತೂತು ಬಿದ್ದು ಬಿಡುತ್ತೆ ಅಂತ. ಹಾಗಾಗ್ತಾ ಇತ್ತು. ಮೇಗೆಲ್ಲ ಮೇಕಪ್ಗಳ ಕಥೆ ಇಷ್ಟು. ಇಲ್ಲಿ ನೀವು ಗಮನಿಸಿದ್ರೆ ಆ ಯಾವ ಮೇಕಪ್ಪು ಇಲ್ಲದಲ್ಲೇನೆ, ಯಾವ ಲಿಪ್ಸ್ಟಿಕ್ಕೂ ಇಲ್ಲದಲ್ಲೇನೆ ತುಟಿ ಅತ್ಯಂತ ಕೆಂಪಾಗಿದೆ ಅಂತಂದ್ರೆ, ತುಟಿ ಅಷ್ಟೇ ಅಲ್ಲ, ನಿಮ್ಮ ಉಗುರು ಬೆರಳಿಗೆ ನೀವು ಆರೋಗ್ಯವಾಗಿ ಇದೀರೋ ಇಲ್ಲೋ ಅನ್ನೋದಕ್ಕೆ ಯಾವುದೋ ಬ್ಲಡ್ ಟೆಸ್ಟ್ ರಿಪೋರ್ಟ್ ಮಾಡಿಸೋ ಅವಶ್ಯಕತೆ ಇಲ್ಲ. ಒಂದು ಸರಿ ಕೈನ ಬಲವಾಗಿ ಮುಷ್ಟಿ ಬಿಗಿದು ಕೈ ಬಿಡಿ. ಬಲವಾಗಿ ಮುಷ್ಟಿ ಬಿಗಿದು ನೀವು ಕೈ ಬಿಟ್ಟಾಗ ನಿಮ್ಮ ಕೈ ಕೆಂಪು, ಅಂದ್ರೆ ರೋಸ್ ಬಣ್ಣ, ರೋಸ್ ಬಣ್ಣಕ್ಕೆ ಅಂಗೈ ತಿರುಗ್ತು ಅಂತಂದ್ರೆ ನೀವು ಆರೋಗ್ಯವಾಗಿದ್ದೀರಾ ಅಂತ. ಇಲ್ಲ ಅಂತಂದ್ರೆ ನೀವು ಉಗುರುಗಳನ್ನ ನೋಡ್ಕೊಳ್ಳಿ, ಉಗುರುಗಳ ಬಣ್ಣ ರೋಸ್ ಬಣ್ಣ ಇತ್ತು ಅಂತಂದ್ರೆ, ಅದು ಬೆಳ್ಳಗಿದೆ ಅಂತಂದ್ರೆ ನಿಮ್ಮಲ್ಲಿ ರಕ್ತಹೀನತೆ ಇದೆ ಅಂತ. ಅದಕ್ಕೆ ರೋಸ್ ಬಣ್ಣ ಇತ್ತು ಅಂತಂದ್ರೆ ನೀವು ಆರೋಗ್ಯವಾಗಿದ್ದೀರಾ ಅಂತ. ಅದೇ ರೀತಿ ಹೆಣ್ಣು ಮಕ್ಕಳ ತುಟಿ, ಹಾಗಂತ ಲಿಪ್ಸ್ಟಿಕ್ ಹಚ್ಚದ ಕೆಂಪಿರುತ್ತಲ್ಲ, ಅಷ್ಟು ಕೆಂಪಿರಲ ಸಾಧ್ಯವಿಲ್ಲದೆ ಇರ್ಬೋದು, ಆದ್ರೆ ಕೆಂಪಾಗಿದೆ ತುಟಿ ಅಂತಂದ್ರೆ, ತುಟಿ ಕೆಂಪಾಗಿದೆ ಅಂತಂದ್ರೆ ನೀವು ಆರೋಗ್ಯವಾಗಿದ್ದೀರಾ ಅನ್ನೋದ್ರ ಸೂಚನೆ.
ಈ ಆರೋಗ್ಯ ಒಳಗಿನ ಆಂತರಿಕ ಆರೋಗ್ಯವನ್ನು ಕಾಪಾಡ್ಕೊಳ್ತಕ್ಕಂತಹದ್ದು, ಈ ಆಂತರಿಕ ಶಾರೀರಿಕ ಆರೋಗ್ಯ ಕಾಪಾಡ್ಕೊಳ್ಳೋದ್ರಲ್ಲಿ ಮಾನಸಿಕ ಆರೋಗ್ಯನೂ ತುಂಬಾ ಪರಿಣಾಮ ಬೀರುತ್ತೆ. ನಾವು ಮನಃಶಾಸ್ತ್ರದಲ್ಲಿ ಹೇಳ್ತೀವಿ, ಎಂಬತ್ತು ಪರ್ಸೆಂಟ್ ಇವತ್ತಿನ ಕಾಯಿಲೆಗಳೆಲ್ಲದುವೇ ಸೈಕೋಸೊಮ್ಯಾಟಿಕ್, ಅದು ಮನಸ್ಸಿನಿಂದ ಬಂದಿರತಕ್ಕಂತಹದ್ದು. ಅದು ದೈಹಿಕ ಯಾವುದೇ ಕಾರಣಗಳಿಲ್ಲ, ನೀವು ಯಾವುದೇ ಆಹಾರ ಅಥವಾ ನಿಮ್ಮ ಜೀವನ ಶೈಲಿಯಿಂದಾಗಿ ಬಂದಿರತಕ್ಕಂಥ ಕಾಯಿಲೆ ಅಲ್ಲ. ಇನ್ಕ್ಲೂಡಿಂಗ್ ಡಯಾಬಿಟೀಸ್, ಬಿ ಪಿಯಿಂದ ಹಿಡಿದು ಮಾನಸಿಕವಾಗಿ ಬಂದಿರತಕ್ಕಂಥ ಕಾಯಿಲೆ. ಮನಸ್ಸಿನಲ್ಲಿ ಸಮಸ್ಯೆ ಇದ್ರೆ ಆಗ ಈ ಕಾಯಿಲೆಗಳು ಉಲ್ಬಣಿಸ್ತಾ ಹೋಗೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಆದ್ರಿಂದ ಮಾನಸಿಕವಾಗಿ ದೈಹಿಕವಾಗಿ ನೀವು ಆರೋಗ್ಯವನ್ನು ಕಾಪಾಡಿಕೊಳ್ಳೋದು ಸಾಧ್ಯವಾದರೆ, ಆರೋಗ್ಯವನ್ನು ಕಾಪಾಡಿಕೊಂಡಿರೋದ್ರ ಸೂಚನೆ ಉಗುರುಗಳು ಕೆಂಪಾಗಿ, ಕೆಂಪಾಗಿ ಅಂತಂದ್ರೆ ಸ್ವಲ್ಪ ನಸು ಕೆಂಪು ಬಣ್ಣದಲ್ಲಿ, ರೋಸ್ ಕಲರ್ ಅಂತ ಹೇಳ್ಬೋದು. ಗುಲಾಬಿ ಹೂವಿನ ಬಣ್ಣ ಇತ್ತು ಅಂತಂದ್ರೆ, ಅಂಗೈ ಮುಷ್ಟಿ ಕಟ್ಟಿ ಬಿಟ್ಟಾಗ ಗುಲಾಬಿ ಹೂವಿನ ಬಣ್ಣಕ್ಕೆ ತಿರುಗಿದ್ರೆ, ಅದೇ ರೀತಿಯಾಗಿ ನಿಮ್ಮ ತುಟಿಗಳು ಸ್ವಲ್ಪ ಗುಲಾಬಿ ನಸು ಗುಲಾಬಿ ಬಣ್ಣದಲ್ಲಿ ಇದ್ರೆ ಆಗ ನೀವು ಆರೋಗ್ಯವಾಗಿದ್ದೀರಿ ಅನ್ನೋದ್ರ ಸೂಚನೆ. ಆರೋಗ್ಯವಾಗಿದ್ರೆ ನಿದ್ರೆ ಬರೋದಕ್ಕೆ ಸಮಸ್ಯೆಯೇ? ನಿದ್ರೆ ಸಮಸ್ಯೆ ಯಾಕೆ ಶುರುವಾಗುತ್ತೆ? ನಿದ್ರೆ, ನಿದ್ರಾಹೀನತೆ, ನಿದ್ರಾ ಸಮಸ್ಯೆಗೆ ಮೂಲ ಕಾರಣ ಶಾರೀರಿಕ ಮಾನಸಿಕ ಆರೋಗ್ಯದಲ್ಲಿ ಅಸಮತೋಲನ ಉಂಟಾಗಿರ್ತಕ್ಕಂತಹದ್ದು. ಶಾರೀರಿಕ ಮಾನಸಿಕ ಆರೋಗ್ಯದಲ್ಲಿ ಅಸಮತೋಲನ ಇದ್ರೆ ನಿದ್ದೆ ಅನ್ನೋದು ಹೇಗೆ ಬರುತ್ತೆ? ಆದರೆ ಇವತ್ತಿನ ಡಾಕ್ಟರ್ಗಳು ನಿದ್ದೆ ಬರ್ತಿಲ್ವಾ, ಸರಿ ಒಂದು ನಿದ್ರೆ ಬರೋದಕ್ಕೆ ಒಂದು ಮಾತ್ರೆ ಕೊಡ್ತೀನಿ ತಗೊಳ್ಳಿ. ನಿದ್ದೆ ಬರೋ ಮಾತ್ರೆನ ತಗೊಂಡ್ರೆ, ಅದೇ ರೀತಿ ನಂಗೆ ಡಿಪ್ರೆಷನ್ ಆಗ್ತಾ ಇದೆ, ಥೆರಪಿಸ್ಟ್ ಹತ್ರ ಹೋಗ್ತೀರಾ, ಆಂಟಿ ಡಿಪ್ರೆಸೆಂಟ್ ಒಂದು ಕೊಡ್ತಾರೆ. ಹಾ, ಡಿಪ್ರೆಷನ್ ಆಯ್ತಾ, ನುಂಗಿ ಮಾತ್ರೆ ನುಂಗಿ ನೆಮ್ಮದಿ ಆಗುತ್ತೆ. ಮಾತ್ರೆ ನುಂಗ್ತಿದ್ದಂಗೆ ನೆಮ್ಮದಿ. ಎಲ್ಲದಕ್ಕೂ ಪಾಪೆ ಪಿಲ್ ಅಂತ ಹೇಳ್ತೀವಿ. ಇವತ್ತಿನ ಕಲ್ಚರ್ನೇ ಪಾಪೆ ಪಿಲ್ ಅಂತ. ಒಂದು ಪಾ ಪಿಲ್ ಹಾಕೊಳ್ಳಿ, ಒಂದು ಮಾತ್ರೆ ಬಾಯಿಗೆ ಹಾಕೊಳ್ಳಿ, ಸರಿ ಹೋಗುತ್ತೆ. ಆದ್ರೆ ಅದರ ದೀರ್ಘಕಾಲೀನ ಪರಿಣಾಮ ಏನಿದೆ? ಎಷ್ಟೋ ಜನ ನೋವು ಅಂತಿದ್ದಂಗೆ ನೋವು ನಿವಾರಕ ಮಾತ್ರೆನ ನುಂಗ್ತಾರೆ. ಆ ರೀತಿ ನೋವು ನಿವಾರಕ ಮಾತ್ರೆ ನುಂಗಿದವರು ನಲವತ್ತು ವರ್ಷದ ಮೇಲೆ ಅದೆಂತಹ ತಲೆನೋವು, ಬೇರೆ ನೋವುಗಳನ್ನ ಅನುಭವಿಸ್ಬೇಕಾಗತ್ತೆ ಅಂತ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಅದರಲ್ಲೂ ವಿಶೇಷವಾಗಿ ಈ ಆಂಟಿ ಡಿಪ್ರೆಸೆಂಟ್ಗಳು, ಯಾಕಂದ್ರೆ ಆಸ್ ಎ ಸೈಕಾಲಜಿಸ್ಟ್, ಮನಃಶಾಸ್ತ್ರಜ್ಞನಾಗಿ, ಮನಃಶಾಸ್ತ್ರ ಓದಿದವನಾಗಿ ನಾನು ಹೇಳ್ತಾ ಇದ್ದೀನಿ, ಯಾರೇ ನಿಮಗೆ ಒಂದು ಆಂಟಿ ಡಿಪ್ರೆಸೆಂಟ್ ಕೊಟ್ಟರು ಸಹ ಬಹಳ ಎಚ್ಚರದಿಂದ ಇರಿ. ಕೂಡಲೇ ಬೇರೆ ಡಾಕ್ಟರ್ನ ಯಾರನ್ನಾದ್ರೂ ನೋಡಿ, ಇಲ್ಲ ಒಂದು ಯೋಗಾನೋ ಮೆಡಿಟೇಷನೋ ಪ್ರಾಣಾಯಾಮ ಅದ್ಯಾವುದನ್ನಾದ್ರು ಪ್ರಯತ್ನಿಸಿ. ಆಂಟಿ ಡಿಪ್ರೆಸೆಂಟ್ ನೀವು ತಗೊಂಡಿದ್ದೆ ಹೋದಾದ್ರೆ, ಆಂಟಿ ಡಿಪ್ರೆಸೆಂಟ್ ಏನ್ ಮಾಡುತ್ತೆ ಅಂದ್ರೆ ನಿಮ್ಮ ಮನಸ್ಸು, ನಿಮ್ಮ ತಲೆ ಒಳಗಡೆ ಎದ್ದಿರ್ತಕ್ಕಂಥ ಉದ್ವೇಗ, ಆತಂಕ ಇವುಗಳನ್ನೆಲ್ಲದನ್ನು ಸಪ್ರೆಸ್ ಮಾಡ್ಬಿಡುತ್ತೆ. ಆ ಸಪ್ರೆಸ್ ಮಾಡಿದಾಗ ಅದ್ರ ಜೊತೆಗೆ ಜೊತೆಗೇನೆ ನಿಮ್ಮಲ್ಲಿ ಇರ್ತಕ್ಕಂಥ ಉತ್ಸಾಹ ಎಲ್ಲದನ್ನು ಸಪ್ರೆಸ್ ಮಾಡ್ಬಿಡುತ್ತೆ. ನೀವು ಎಲ್ಲ ಉತ್ಸಾಹಗಳನ್ನ ಕಳ್ಕೊಂಡು ಒಂಥರ ಜಾಂಬಿ ತರ ಅಯ್ಯೋ ಒಂದ್ ಮೂಲೆನಲ್ಲಿ ಕೂತು ಬಿಡ್ತೀವಿ. ಯಾವ ಕೆಲಸ ಮಾಡೋಕ್ಕೂ ಇಂಟ್ರೆಸ್ಟ್ ಇರಲ್ಲ. ಎಷ್ಟೊತ್ತಿನಲ್ಲಿ ನೋಡಿ, ಸಾಮಾನ್ಯವಾಗಿ ನೀವು ಮಾನಸಿಕ ಕಾಯಿಲೆ, ನಿಜವಾಗ್ಲೂ ನಿಮಗೆ ಕಾಯಿಲೆ ಇದ್ರೆ, ನಿಜವಾಗ್ಲೂ ಕಾಯಿಲೆ ಇದ್ರೆ ನೀವು ಆ ಮೆಡಿಸಿನ್ ತಗೊಳ್ಳೇಬೇಕಾದಂಥ ಸ್ಥಿತಿ ಬರುತ್ತೆ. ಯಾಕೆಂತಂದ್ರೆ ಅದು ಇಲ್ದಲೇ ಪರಿಹಾರವೇ ಇರೋದಿಲ್ಲ. ಆದ್ರೆ ಅಲ್ಪ ಸ್ವಲ್ಪದಕ್ಕೆಲ್ಲ ಆಂಟಿ ಡಿಪ್ರೆಸೆಂಟ್ ಇಂಥದ್ದು ನುಂಗ್ಬಿಟ್ರೆ, ಹಾ ಡಾಕ್ಟರ್ ಏನ್ ಮಾಡ್ತಾರೆ, ನಿದ್ದೆ ಬರ್ತಾ ಇಲ್ವಾ, ಒಂದ್ ನಿದ್ರೆ ಮಾತ್ರೆ. ಬಹಳಷ್ಟು ಬೇರೆ ಬೇರೆ ಕಾಯಿಲೆಗಳಿಗೂ ಕೂಡ ಒಂದು ನಿದ್ರೆ ಮಾತ್ರೆ, ನಿದ್ದೆ ಬರುವಂತ ಮಾತ್ರೆ ಕೊಡ್ತಾರೆ. ಯಾಕೆ ಅಂತಂದ್ರೆ ನಿದ್ರೆ ಮಾಡಿದ್ರೆ ಎಲ್ಲ ಕಾಯಿಲೆಗಳು ವಾಸಿಯಾಗತ್ತೆ. ಅದೊಂದು ವಿಚಿತ್ರ.
ಶೀತ ಇತ್ತು ಏನಿತ್ತು, ನಿದ್ದೆ ಚೆನ್ನಾಗಿ ಬಂತು ಅಂತಂದ್ರೆ ಆ ಕಾಯಿಲೆಗಳೆಲ್ಲ ವಾಸಿಯಾಗಿ ಬೆಳಗ್ಗೆ ಏಳೋತ್ತಿಗೆ ನೆಮ್ಮದಿ ಆಗುತ್ತೆ. ಅಥವಾ ಒಂದು ನಾಲ್ಕು ದಿನ ಚೆನ್ನಾಗಿ ನಿದ್ದೆ ಬಂತು ನೆಮ್ಮದಿ ಆಗುತ್ತೆ. ಸೊ ನಿದ್ದೆ ಬರೋ ಮಾತ್ರೆ ಕೊಟ್ಬಿಡ್ತಾರೆ. ಆದ್ರೆ ಇಲ್ಲಿ ವಿಚಿತ್ರ ಏನು ಅಂತಂದ್ರೆ, ಆರೋಗ್ಯವಾಗ್ಲಿ ಅನ್ನೋ ಕಾರಣಕ್ಕೋಸ್ಕರ ನಿದ್ದೆ ಬರೋ ಮಾತ್ರೆ ನುಂಗಿದ್ರೆ ಇನ್ನೊಂದು ರೀತಿಯಲ್ಲಿ ಅನಾರೋಗ್ಯ ಶುರುವಾಗುತ್ತೆ. ಅದ್ರ ಬದಲಿಗೆ ಬೇರೆ ಬೇರೆ ವಿಧಾನಗಳಿದೆ. ಎಕ್ಸರ್ಸೈಸ್ ಮಾಡ್ಬೋದು, ವಾಕ್ ಮಾಡ್ಬೋದು, ಧ್ಯಾನ ಮಾಡ್ಬೋದು, ಪ್ರಾಣಾಯಾಮ ಮಾಡ್ಬೋದು, ಬೇರೆ ಬೇರೆ ವಿಧಾನಗಳಿದೆ. ಹಲವು ಹಲವು ಅದರ ಅಂದ್ರೆ ನಿದ್ದೆ ಮಾತ್ರೆ ಮಾತ್ರೆ ತಗೊಳ್ಳದಲೇನೆ ಬೇರೆ ಆರೋಗ್ಯ ಡಯಟ್ ಮಾಡಿ, ತಿಂತ ಜಂಕ್ ಫುಡ್ನ ಅವಾಯ್ಡ್ ಮಾಡಿ, ಹೊರಗಡೆ ತಿನ್ನೋದನ್ನ ನಿಲ್ಲಿಸಿ, ಮನೆಯಲ್ಲಿ ಆರೋಗ್ಯಕರವಾದಂಥ ಆಹಾರ ಸೇವಿಸಿ. ಈ ಥರ ನಿಮಗೆ ಸಲಹೆ ಕೊಡ್ತಕ್ಕಂಥ ಸಾವಿರಾರು ವಿಡಿಯೋಗಳು ನಿಮಗೆ ಯೂಟ್ಯೂಬ್ನಲ್ಲೂ ಸಿಗುತ್ತೆ. ಅವುಗಳನ್ನೆಲ್ಲ ನೋಡಿ, ಕೆಲವನ್ನಾದರೂ ನೋಡಿ ಒಂದಷ್ಟು ಆರೋಗ್ಯಕರವಾದಂಥ ಹವ್ಯಾಸಗಳನ್ನ ಬೆಳೆಸ್ಕೊಳ್ಳಿ. ಅಂತಿಮವಾಗಿ ನಿಮ್ಮ ನುಗುರು ಗುಲಾಬಿ ಬಣ್ಣಕ್ಕೆ, ತುಟಿಗಳು ಗುಲಾಬಿ ಬಣ್ಣಕ್ಕೆ, ಅಟ್ಲೀಸ್ಟ್ ಯಂಗ್ಸ್ಟರ್ಸ್, ನನ್ನ ಹಾಗೆ ಅರವತ್ತು ವರ್ಷ ಆದ್ಮೇಲೆ ತುಟಿ ಗುಲಾಬಿ ಬಣ್ಣಕ್ಕೆ ಇರಬೇಕು ಅಂದ್ರೆ ಆಗೋದಿಲ್ಲ. ಹಾ ಅಟ್ಲೀಸ್ಟ್ ಒಂದು ಇಪ್ಪತ್ತ್ ಮೂವತ್ತು ವಯಸ್ಸಿನಲ್ಲಾದ್ರೂ ತುಟಿಗೆ ಎಕ್ಸ್ಟ್ರಾ ಲಿಪ್ಸ್ಟಿಕ್ ಹಚ್ಚಿ ಇದನ್ನ ಕೆಂಪು ಮಾಡೋ ಅವಶ್ಯಕತೆ ಇಲ್ಲದೇ ಅದೇ ನಸುಗೆಂಪು ಬಣ್ಣದಲ್ಲಿ ಗುಲಾಬಿ ಬಣ್ಣದಲ್ಲಿ ಇತ್ತು ಅಂದ್ರೆ ನೀವು ಆರೋಗ್ಯವಾಗಿದ್ದೀರಾ ಅಂತ. ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇವತ್ತು ಎಷ್ಟೋ ಜನ ನಿದ್ರಾಹೀನತೆಯಿಂದ ಬಳಲ್ತಾ ಇದೀವಿ ಅಂತ ಬರೋರಲ್ಲಿ ಇಪ್ಪತ್ತರ ವಯಸ್ಸಿನಲ್ಲಿರೋರು, ಮೂವತ್ತರ ವಯಸ್ಸಿನಲ್ಲಿರೋರು ಬರ್ತಾರೆ. ಅದು ಹೇಗೆ ಸಾಧ್ಯ? ಅಷ್ಟು ಚಿಕ್ಕ ವಯಸ್ಸಿನಲ್ಲಿ ನಿದ್ರಾಹೀನತೆ ಅಂತಂದ್ರೆ ಏನರ್ಥ? ಅಷ್ಟು ಚಿಕ್ಕ ವಯಸ್ಸಿನಲ್ಲಿ ಡಿಪ್ರೆಷನ್ ಅಂತಂದ್ರೆ ಏನರ್ಥ? ಆ ವಯಸ್ಸಿನಲ್ಲಿ ಕುಣಿದು ನೆಗೆದು ಹಾರಿ ಉತ್ಸಾಹದಿಂದ ಜೀವನನ ಮಾಡ್ತಾ ಇರ್ತಕ್ಕಂಥ ಸಮಯದಲ್ಲಿ ಇಷ್ಟೆಲ್ಲ ಯಾಕೆ? ಅದಕ್ಕೆ ಬೇರೆ ಬೇರೆ ಕಾರಣಗಳಿದೆ. ಆ ಕಾರಣಗಳು ಏನು ಅಂತ ಹುಡುಕಿ ಆ ಕಾರಣಗಳನ್ನ ಸರಿ ಮಾಡ್ಕೊಳ್ಳಿ. ತಾಯಿ ತುಟಿ ಅದೆಷ್ಟು ಕೆಂಪಾಗಿತ್ತು ಅಂತಂದ್ರೆ ಆ ಕೆಂಪನ್ನ ಯಾವುದಕ್ಕೂ ಹೋಲ್ಸೋಕೆ ಬರೋದಿಲ್ಲ ಅಂತ ಹೇಳ್ತಾರೆ. ಯಾವ ಲಿಪ್ಸ್ಟಿಕ್ ಇಂದನೂ ಆ ಕೆಂಪು ಬಂದಿದ್ದಲ್ಲ, ಆಕೆಯಲ್ಲಿ ಸಹಜವಾಗಿರ್ತಕ್ಕಂತಹ ಕೆಂಪು. ಆ ಸಹಜವಾದ ಕೆಂಪನ್ನು ನಿಮ್ಮಲ್ಲಿ ತಂದುಕೊಂಡ್ರೆ ಖಂಡಿತವಾಗಿ ನಿಮ್ಗೆ ನಿದ್ರೆನೂ ಬರುತ್ತೆ, ಆರೋಗ್ಯನೂ ಸುಧಾರಿಸುತ್ತೆ. ಆದ್ರಿಂದ ಎಚ್ಚರ ಇರಲಿ, ನಿಮ್ಮ ನಿಮ್ಮ ಆರೋಗ್ಯನ ನೀವು ಕಾಪಾಡ್ಕೊಳ್ಳಿ. ಮಾನಸಿಕ ದೈಹಿಕ ಆರೋಗ್ಯ ಕಾಪಾಡ್ಕೊಳ್ಳೋದಕ್ಕೆ ಮಾತ್ರೆ ತಗೊಳ್ಳೋದಲ್ಲ, ವೈದ್ಯರ ಹತ್ರ ಹೋದ್ರೂ ಸಹ ಅವರ ಸಲಹೆಯನ್ನು ಪಡೆದು ಬೇರೆ ಬೇರೆ ವಿಧಾನಗಳನ್ನ ಅನುಸರಿಸಿ ಅದ್ರ ಮೂಲಕ ನಿಮ್ಮ ಆರೋಗ್ಯ ಕಾಪಾಡ್ಕೊಳ್ಳೋದಕ್ಕೆ ಇವತ್ತಿನ ಕಾಲದಲ್ಲಿ ಸಾವಿರ ಮಾರ್ಗಗಳಿದೆ. ಕೆಲವಾದ್ರೂ ಮಾರ್ಗಗಳನ್ನ ಅನುಸರಿಸಿ ಆರೋಗ್ಯ ಕಾಪಾಡ್ಕೊಳ್ಳಿ. ತನ್ಮೂಲಕ ಸಂತೋಷವಾಗಿ ನೆಮ್ಮದಿಯಾಗಿ ನಿದ್ದೆ ಮಾಡಿ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.